ಇದು ಕೇವಲ ಒಂದು ಗೆಲುವಲ್ಲ, ದಶಕಗಳ ಹೋರಾಟ, ತ್ಯಾಗ ಮತ್ತು ಅಸಮಾನತೆಯ ವಿರುದ್ಧದ ಜಯದ ಸಂಕೇತ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡ ವಿಶ್ವಕಪ್ಗಳಲ್ಲಿ ಪಾಲ್ಗೊಳ್ತಾ ಬಂದಿದ್ರೂ ಸಹ ಎರಡ್ ಸಾವಿರದ ಐದು ಮತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಫೈನಲ್ ಸೋಲುಗಳ ನೋವುಗಳನ್ನು ಅನುಭವಿಸಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೊದಲ ಗೆಲುವನ್ನು ಸಾಧಿಸಿ ತಂಡ ಇತಿಹಾಸವನ್ನು ಬರೆದಿದೆ. ವಿಶ್ವಕಪ್ ವಿಜಯ ಕೇವಲ ಕ್ರಿಕೆಟ್ ಸಾಧನೆಯಷ್ಟೇ ಅಲ್ಲ, ಇದು ವರ್ಷಗಳ ಹೋರಾಟ, ಅವಕಾಶಗಳ ಕೊರತೆ, ಸಾಮಾಜಿಕ ಅಡೆತಡೆ ಮತ್ತು ಕನಸುಗಳ ಶ್ರಮದ ಸಾರ್ಥಕತೆ ಈ ಗೆಲುವಲ್ಲಿತ್ತು. ಮಿಥಾಲಿ ರಾಜ್, ಜುಲನ್ ಗೋಸ್ವಾಮಿ ಮುಂತಾದ ಹಿಂದಿನ ಪೀಳಿಗೆಯ ಹಲವು ಸಾಧಕಿಯರು ವರ್ಷಗಳ ಹಿಂದೆ ಈ ಗೆಲುವಿಗೆ ಬೀಜ ಬಿತ್ತಿದ್ರು. ಹರ್ಮನ್ ಪ್ರೀತ್ ಅವರ ತಂಡ ಆ ಬೀಜದಿಂದ ಬೆಳೆದ ಮರಕ್ಕೆ ಚಿನ್ನದ ಫಲವನ್ನ ನೀಡಿದೆ. ಆ ರಾತ್ರಿ ನೀಲಿ ಜೆರ್ಸಿ ಧರಿಸಿದಂಥ ಹದಿನಾರು ಆಟಗಾರ್ತಿಯರು ಟ್ರೋಫಿಯನ್ನ ಎತ್ತಿ ಹಿಡಿದಾಗ ಅವರ ಹಿಂದೆ ನಿಂತಿದ್ದಂಥ ಲಕ್ಷಾಂತರ ಭಾರತೀಯ ಮಹಿಳೆಯರು ನಾವು ಕೂಡ ಕ್ರಿಕೆಟ್ನಲ್ಲಿ ಇತಿಹಾಸ ಬರಿಬಹುದು ಅನ್ನೋ ವಿಶ್ವಾಸವನ್ನ ಪಡಿತಾರೆ. ಭಾರತೀಯ ಕ್ರಿಕೆಟ್ ಇತಿಹಾಸದಲ್ಲಿ ಮಹಿಳಾ ತಂಡದ ಈ ಸಾಧನೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಕಪಿಲ್ ದೇವ್ ನೇತೃತ್ವದ ಪುರುಷರ ತಂಡದ ಗೆಲುವಿನಂತೆಯೇ ಮೈಲಿಗಲ್ಲು. ಆದರೆ ಮಹಿಳಾ ಕ್ರಿಕೆಟ್ನ ದಾರಿ ಹೆಚ್ಚು ಕಠಿಣವಾಗಿತ್ತು. ಸೌಲಭ್ಯಗಳ ಕೊರತೆ, ಸಮಾಜದ ತಾರತಮ್ಯ ಮತ್ತು ಹಣಕಾಸಿನ ಸಮಸ್ಯೆಗಳ ನಡುವೆಯೂ ಆಟಗಾರ್ತಿಯರು ಇಟ್ಟ ಹೆಜ್ಜೆಯನ್ನ ಕದಲಿಸಲಿಲ್ಲ. ಈ ಗೆಲುವು ಮಹಿಳಾ ಕ್ರೀಡೆಯಲ್ಲಿ ಹೊಸ ಯುಗದ ಆರಂಭವಾಗಿದೆ. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ಪ್ರಯಾಣ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಶುರುವಾಗತ್ತೆ. Women's Cricket Association of India W C A I ಅಡಿಯಲ್ಲಿ ತಂಡ ಬೆಳೆಯುತ್ತೆ. ಎರಡ್ ಸಾವಿರದ ಆರರಲ್ಲಿ ಬಿ ಸಿ ಸಿ I ಅಡಿಯಲ್ಲಿ ಸೇರಿದ ನಂತರ ಹೆಚ್ಚಿನ ಪ್ರೋತ್ಸಾಹ ಸಿಗತ್ತೆ. ಆದರೆ ಆರಂಭದಲ್ಲಿ ಮೈದಾನಗಳು, ತರಬೇತಿ, ಪ್ರಯಾಣ ಸೌಲಭ್ಯಗಳ ಕೊರತೆಯಿಂದ ಆಟಗಾರ್ತಿಯರು ಹೋರಾಟ ಮಾಡಬೇಕಾಗಿ ಬರುತ್ತೆ. ಆದರೆ ಈಗ ತಂಡದಲ್ಲಿ ಸಮಾನ ಪಂದ್ಯದ ಸಂಭಾವನೆ, ಅತ್ಯುತ್ತಮ ತರಬೇತಿ ಮತ್ತು ಹಣ ಹಾಗೂ ಅವಕಾಶ ಪಡೆಯುವಂಥ ಡಬ್ಲ್ಯೂ ಪಿ ಎಲ್ನಂತಹ ಲೀಗ್ಗಳು ಇದೆ. ಈ ಗೆಲುವು ಈ ಬದಲಾವಣೆಗಳ ಫಲವಾಗಿದೆ. ಎರಡನೇ ವಿಶ್ವಕಪ್ನಲ್ಲಿ ಮೂರನೇ ಸ್ಥಾನ. ಮಹಿಳಾ ಕ್ರಿಕೆಟ್ ವಿಶ್ವಕಪ್ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಆರಂಭವಾಗತ್ತೆ. ಆದರೆ ಭಾರತೀಯ ತಂಡ ಹತ್ತೊಂಬತ್ ನೂರ ಎಪ್ಪತ್ತೆಂಟರಲ್ಲಿ ಮೊದಲ ಬಾರಿಗೆ ಪಾಲ್ಗೊಳ್ಳುತ್ತೆ. ಆಗ ಭಾರತ, ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಮತ್ತು ನ್ಯೂಜಿಲೆಂಡ್ ಮಾತ್ರ ಪಾಲ್ಗೊಳ್ಳುತ್ತೆ. ಭಾರತದ ಮೊದಲ ವಿಶ್ವಕಪ್ ಪ್ರಯಾಣ ಸಾಧಾರಣವಾಗಿತ್ತು. ಗುಂಪು ಹಂತದಲ್ಲಿ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ವಿರುದ್ಧ ಸೋಲುಗಳು, ನ್ಯೂಜಿಲೆಂಡ್ ವಿರುದ್ಧ ಗೆಲುವು ಭಾರತಕ್ಕೆ ಏರಿಳಿತವನ್ನು ನೀಡಿದ್ವು. ಸಾವಿರದ ಒಂಬೈನೂರ ಎಂಬತ್ತೆರಡರ ವಿಶ್ವಕಪ್ನಲ್ಲಿ ಭಾರತ ಸೆಮಿಫೈನಲ್ ತಲುಪತ್ತೆ. ತಂಡದ ನಾಯಕಿ ಕನ್ನಡತಿ ಶಾಂತಾ ರಂಗಸ್ವಾಮಿ ಅವರ ನೇತೃತ್ವದಲ್ಲಿ ಟೀಂ ಇಂಡಿಯಾ ಮೂರನೇ ಸ್ಥಾನವನ್ನು ಪಡೆಯುತ್ತೆ. ಇದು ಭಾರತೀಯ ಮಹಿಳಾ ಕ್ರಿಕೆಟ್ಗೆ ಪ್ರವೇಶ ದ್ವಾರವಾಯಿತು. ಆದರೆ ಆಸ್ಟ್ರೇಲಿಯಾ ವಿರುದ್ಧ ಸೋಲು, ನ್ಯೂಜಿಲೆಂಡ್ನಲ್ಲಿ ನಡೆದಂಥ ಈ ಟೂರ್ನಿಯಲ್ಲಿ ಭಾರತ ಗುಂಪು ಹಂತದಲ್ಲಿ ಉತ್ತಮ ಪ್ರದರ್ಶನವನ್ನ ನೀಡಿತ್ತು. ಆದರೆ ಸೆಮಿಯಲ್ಲಿ ಪರಾಭವಗೊಳ್ಳುತ್ತೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮತ್ತೆ ಸೆಮಿಫೈನಲ್, ಆಸ್ಟ್ರೇಲಿಯಾ ವಿರುದ್ಧ ಸೋಲು, ಅನುಭವ ಆಗ್ಬೇಕಾಗತ್ತೆ. ಈ ಸಮಯದಲ್ಲಿ ಡಯಾನಾ ಎಡುಲ್ಜಿ ಮತ್ತು ಶುಭಾಂಗಿ ಕುಲಕರ್ಣಿ ಮುಂತಾದವರು ತಂಡದ ಬೆನ್ನೆಲುಬಾಗಿದ್ರು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಇಂಗ್ಲೆಂಡ್ನಲ್ಲಿ ನಡೆದಂಥ ಟೂರ್ನಿಯಲ್ಲಿ ಭಾರತದ ಗುಂಪು ಒಂದು ಹಂತದಲ್ಲಿ ಹೊರಬೀಳತ್ತೆ. ನಂತರ ಚೇತರಿಸಿಕೊಂಡು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಭಾರತದಲ್ಲಿ ನಡೆದಂಥ ವಿಶ್ವಕಪ್ನಲ್ಲಿ ಸೆಮಿಫೈನಲ್ವರೆಗೂ ತಲುಪಿ, ಆದರೆ ಆಸ್ಟ್ರೇಲಿಯಾ ವಿರುದ್ಧ ಪುನಃ ಮತ್ತೆ ಸೋಲನ್ನು ಅನುಭವಿಸಿದ್ರೂ ಸಹ ಈ ಟೂರ್ನಿಯಲ್ಲಿ ನೀತು ಡೇವಿಡ್ ಅವರ ಸ್ಪಿನ್ ಬೌಲಿಂಗ್ ಎಲ್ಲರ ಗಮನವನ್ನು ಸೆಳೆದಿತ್ತು. ಎರಡ್ ಸಾವಿರನೇ ಇಸ್ವಿಯಲ್ಲಿ ನ್ಯೂಜಿಲೆಂಡ್ನಲ್ಲಿ ನಡೆದಂತಹ ವಿಶ್ವಕಪ್ನಲ್ಲಿ ನಾಲ್ಕನೇ ಬಾರಿ ಭಾರತ ಸೆಮಿಫೈನಲ್ ಅನ್ನ ಪ್ರವೇಶ ಮಾಡುತ್ತೆ. ಆದರೆ ನ್ಯೂಜಿಲೆಂಡ್ ವಿರುದ್ಧ ಗೆಲ್ಲೋಕೆ ಸಾಧ್ಯ ಆಗೋದಿಲ್ಲ. ಈ ಟೂರ್ನಿಯಲ್ಲಿ ಅಂಜುಮ್ ಚೋಪ್ರಾ ಮತ್ತು ಮಿಥಾಲಿ ರಾಜ್ ಉತ್ತಮ ಪ್ರದರ್ಶನವನ್ನ ಕೊಟ್ಟಿದ್ರು. ಎರಡ್ ಸಾವಿರದ ಐದರಲ್ಲಿ ವಿಶ್ವಕಪ್ ಭಾರತಕ್ಕೆ ಮೊದಲ ದೊಡ್ಡ ಮೈಲಿಗಲ್ಲು. ದಕ್ಷಿಣ ಆಫ್ರಿಕಾದಲ್ಲಿ ನಡೆದಂತ ಟೂರ್ನಿಯಲ್ಲಿ ಮಿಥಾಲಿ ರಾಜ್ ನಾಯಕತ್ವದಲ್ಲಿ ತಂಡ ಮೊದಲ ಬಾರಿಗೆ ಫೈನಲ್ ಅನ್ನ ತಲುಪತ್ತೆ. ಗುಂಪು ಒಂದು ಹಂತದಲ್ಲಿ ಉತ್ತಮ ಪ್ರದರ್ಶನ, ಸೆಮಿಫೈನಲ್ ನಲ್ಲಿ ನ್ಯೂಜಿಲೆಂಡ್ ತಂಡವನ್ನ ಸೋಲ್ಸತ್ತೆ. ಆದ್ರೆ ಫೈನಲ್ ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಪರಾಭವಗೊಳ್ಬೇಕಾಗತ್ತೆ. ಮಿಥಾಲಿ ರಾಜ್ ಟೂರ್ನಿಯಲ್ಲಿ ನೂರ ತೊಂಬತ್ತೊಂಬತ್ತು ರನ್ ಅನ್ನು ಗಳಿಸ್ತಾರೆ. ಜುಲನ್ ಗೋಸ್ವಾಮಿ ಹದಿಮೂರು ವಿಕೆಟ್ಗಳನ್ನ ಪಡಿತಾರೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಆಸ್ಟ್ರೇಲಿಯಾದಲ್ಲಿ ನಡೆದಂತಹ ವಿಶ್ವಕಪ್ನಲ್ಲಿ ಭಾರತ ಸೆಮಿಫೈನಲ್ ಅನ್ನ ತಲುಪತ್ತೆ. ಆದ್ರೆ ಇಂಗ್ಲೆಂಡ್ ವಿರುದ್ಧ ಸೋಲ್ಬೇಕಾಗಿ ಬರುತ್ತೆ. ಮಿಥಾಲಿ ರಾಜ್ ಅವರ ಬ್ಯಾಟಿಂಗ್ ಮತ್ತು ಜುಲನ್ ಅವರ ಬೌಲಿಂಗ್ ಅತ್ಯುತ್ತಮವಾಗಿತ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಭಾರತದಲ್ಲಿ ನಡೆದ ವಿಶ್ವಕಪ್ ಟೀಮ್ ಇಂಡಿಯಾಗೆ ದೊಡ್ಡ ಆಘಾತವನ್ನ ತಂದಿತ್ತು. ತಂಡ ಗುಂಪು ಹಂತದಲ್ಲಿ ಹೊರಬಿದ್ದಿತ್ತು. ಮತ್ತೆ ಪುಟಿದೆದ್ದ ಭಾರತದ ಆಟಗಾರ್ತಿಯರು ಎರಡ್ ಸಾವಿರದ ಹದಿನೇಳರಲ್ಲಿ ಇಂಗ್ಲೆಂಡ್ನಲ್ಲಿ ನಡೆದಂಥ ಟೂರ್ನಿಯಲ್ಲಿ ಮತ್ತೊಂದು ಮೈಲಿಗಲ್ಲನ್ನ ಸಾಧಿಸಿದ್ರು. ಭಾರತ ಫೈನಲ್ ತಲುಪತ್ತೆ. ಮಿಥಾಲಿ ರಾಜ್ ನಾಯಕತ್ವದಲ್ಲಿ ಗುಂಪು ಹಂತ ಹಾಗೂ ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾವನ್ನ ಸೋಲ್ಸುತ್ತೆ. ಫೈನಲ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಒಂಬತ್ತು ರನ್ಗಳಿಂದ ಶರಣಾಗಬೇಕಾಗಿ ಬರುತ್ತೆ. ಈ ಟೂರ್ನಿ ಮಹಿಳಾ ಕ್ರಿಕೆಟ್ಗೆ ಭಾರತದಲ್ಲಿ ಹೊಸ ಹುರುಪನ್ನ ತಂದಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನ್ಯೂಜಿಲೆಂಡ್ನಲ್ಲಿ ನಡೆದಂಥ ವಿಶ್ವಕಪ್ನಲ್ಲಿ ಭಾರತ ಸೆಮಿಫೈನಲ್ ತಲುಪಿತ್ತು. ಆದರೆ ಇಂಗ್ಲೆಂಡ್ ವಿರುದ್ಧ ಸೋಲ್ಬೇಕಾಗಿ ಬರುತ್ತೆ. ಸ್ಮೃತಿ ಮಂಧಾನ ನಾಲ್ಕುನೂರ ಮೂವತ್ನಾಲ್ಕು ರನ್ ಮತ್ತು ಹರ್ಮನ್ ಪ್ರೀತ್ ಕೌರ್ ಈ ಟೂರ್ನಿಯಲ್ಲಿ ಉತ್ತಮ ಪ್ರದರ್ಶನವನ್ನ ನೀಡಿದ್ರು. ಐದು ದಶಕಗಳ ನಿರಂತರ ಹೋರಾಟಕ್ಕೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫಲ ದೊರಕಿದೆ. ಭಾರತೀಯ ಮಹಿಳಾ ಕ್ರಿಕೆಟ್ನ ಯಶಸ್ಸಿನ ಹಿಂದೆ ಅಂದಿನ ಆಟಗಾರರ ಶ್ರಮ ಅಪಾರ. ಡಯಾನಾ ಎಡುಲ್ಜಿ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಆಟಗಾರ್ತಿಯಾಗಿ ಮತ್ತು ಆಡಳಿತಗಾರ್ತಿಯಾಗಿ ಮಹಿಳಾ ಕ್ರಿಕೆಟ್ ಅನ್ನು ಬೆಳೆಸ್ತಾರೆ. ಅರ್ಜುನ ಪ್ರಶಸ್ತಿ ವಿಜೇತೆಯಾದಂಥ ಇವರು ಮಹಿಳಾ ಕ್ರಿಕೆಟ್ನ ಸೌಲಭ್ಯಗಳು ಸಿಗುವಂತೆ ಹೋರಾಟ ಮಾಡ್ತಾರೆ. ಅವರ ಕೊಡುಗೆ ತಂಡಕ್ಕೆ ವೃತ್ತಿಪರತೆಯನ್ನು ತಂದುಕೊಡುತ್ತೆ. ಶುಭಾಂಗಿ ಕುಲಕರ್ಣಿ ಮೊದಲ ನಾಯಕಿಯಾಗಿ ತಂಡವನ್ನ ಮುನ್ನಡೆಸ್ತಾರೆ. ಇವರ ನೇತೃತ್ವದಲ್ಲಿ ಭಾರತ ಮೊದಲ ವಿಶ್ವಕಪ್ನಲ್ಲಿ ಭಾಗವಹಿಸುತ್ತೆ. ನೀಟು ಡೇವಿಡ್ ಸ್ಪಿನ್ ಬೌಲರ್ ಆಗಿ ನೂರ ನಲವತ್ತೊಂದು ವಿಕೆಟ್ ಪಡಿತಾರೆ. ಅವರ ಬೌಲಿಂಗ್ ಹಲವು ಗೆಲುವುಗಳಿಗೆ ಕಾರಣ ಆಗಿದೆ. ಅಂಜುಮ್ ಚೋಪ್ರಾ ಬ್ಯಾಟರ್ ಆಗಿ ಎರಡ್ ಸಾವಿರನೇ ಇಸ್ವಿಯಲ್ಲಿ ವಿಶ್ವಕಪ್ನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಇವರು ಮಹಿಳಾ ಕ್ರಿಕೆಟ್ಗೆ ಹೊಸ ಮೆರುಗನ್ನ ನೀಡಿದ್ರು. ಮಿಥಾಲಿ ರಾಜ್ ಭಾರತೀಯ ಮಹಿಳಾ ಕ್ರಿಕೆಟ್ನ ಸಾಧಕಿಯಾಗಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಆಡಿ ಹತ್ತು ಸಾವಿರಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ರನ್ಗಳನ್ನು ಗಳಿಸಿದ್ರು. ಏಕದಿನದಲ್ಲಿ ಅತಿ ಹೆಚ್ಚು ರನ್ ಗಳಿಕೆಯ ದಾಖಲೆ, ಇದರಲ್ಲಿ ಏಳು ಶತಕಗಳು ಸೇರಿದೆ. ಎರಡ್ ಸಾವಿರದ ಐದು ಮತ್ತು ಎರಡ್ ಸಾವಿರದ ಹದಿನೇಳರ ಫೈನಲ್ಗಳಲ್ಲಿ ಅವರೇ ನಾಯಕಿಯಾಗಿದ್ರು. ಅವರ ಶ್ರಮ ನಿಜಕ್ಕೂ ಶ್ಲಾಘನೀಯ. ಅವರ ಪ್ರಭಾವ ಮತ್ತಷ್ಟು ಆಟಗಾರ್ತಿಯರನ್ನ ಕ್ರಿಕೆಟ್ಗೆ ಆಕರ್ಷಣೆ ಮಾಡತ್ತೆ ಮತ್ತು ಭಾರತದಲ್ಲಿ ಮಹಿಳಾ ಕ್ರಿಕೆಟ್ ಅನ್ನ ಜನಪ್ರಿಯಗೊಳಿಸತ್ತೆ. ಜುಲನ್ ಗೋಸ್ವಾಮಿ ಚಕಡಾ ಎಕ್ಸ್ಪ್ರೆಸ್ ಎಂಬ ಖ್ಯಾತಿ ಪಡೆದಿರುವಂತಹ ಇವರು ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಆಡಿ ಎರಡ್ನೂರ ಐವತ್ತೈದು ಏಕದಿನ ವಿಕೆಟ್ಗಳ ಜೊತೆಗೆ ದಾಖಲೆಯನ್ನು ಬರೆದಿದ್ದಾರೆ. ಇವರು ಮಹಿಳಾ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಂತ ಆಟಗಾರ್ತಿ. ಎರಡ್ ಸಾವಿರದ ಐದರಲ್ಲಿ ಹದಿಮೂರು ವಿಕೆಟ್, ಎರಡ್ ಸಾವಿರದ ಹದಿನೇಳರಲ್ಲಿ ಉತ್ತಮ ಪ್ರದರ್ಶನ. ಇವರ ಮತ್ತು ಮಿಥಾಲಿ ರಾಜ್ ಅವರ ಜೊತೆಯಾಟ ಭಾರತೀಯ ಮಹಿಳಾ ಕ್ರಿಕೆಟ್ಗೆ ಮತ್ತಷ್ಟು ಬಲವನ್ನ ನೀಡಿತ್ತು. ಇವರು ಬಿ ಸಿ ಸಿ ಐನಲ್ಲಿ ಪುರುಷರಂತೆ ತಮಗೂ ಎಲ್ಲ ಸವಲತ್ತುಗಳನ್ನ ನೀಡಬೇಕು ಅಂತ ಹೋರಾಟ ನಡೆಸಿದ್ರು. ಇಬ್ಬರೂ ಸಹ ನಿವೃತ್ತರಾದ ನಂತರನೂ ಅವರ ಕೊಡುಗೆ ಶಫಾಲಿ, ದೀಪ್ತಿ ಮುಂತಾದವರಿಗೆ ಸ್ಫೂರ್ತಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಗೆಲುವಿನ ನಂತರ ತಂಡ ಅವರ ಜೊತೆಗೆ ಟ್ರೋಫಿ ಹಂಚಿಕೊಂಡಂತ ಭಾವುಕ ಕ್ಷಣಗಳು ಅವರ ಪ್ರಭಾವವನ್ನು ತೋರಿಸುತ್ತೆ. ಇವರಲ್ಲದೆ ಜೆಮಿಮಾ ರೋಡ್ರಿಗೀಸ್, ದೀಪ್ತಿ ಶರ್ಮಾ, ಸ್ಮೃತಿ ಮಂಧಾನ ಮುಂತಾದವರ ಶ್ರಮ ಡಬ್ಲ್ಯೂ ಪಿ ಎಲ್ ನಂತಹ ಲೀಗ್ಗಳಲ್ಲಿ ಖ್ಯಾತಿ ತಂದಿದೆ. ಹಿಂದಿನ ಆಟಗಾರ್ತಿಯರಾಗ್ಲಿ ಅಥವಾ ಈಗ ಪ್ರತಿನಿಧಿಸ್ತಾ ಇರುವಂತಹ ಆಟಗಾರ್ತಿಯರಲ್ಲಿ ಬಹುತೇಕರು ಅಂದ್ರೆ ಯಾರೂ ಸಹ ಪ್ರಭಾವಿ ಶ್ರೀಮಂತ ಮನೆತನದವರು ಅಲ್ವೇ ಅಲ್ಲ. ಮಧ್ಯಮ ವರ್ಗ, ಬಡ ಕುಟುಂಬ ಹಾಗೂ ಗ್ರಾಮೀಣ ಹಿನ್ನೆಲೆಯಿಂದನೇ ಬಂದವರು. ಸೊ ಈ ಗೆಲುವು ಮಹಿಳಾ ಕ್ರಿಕೆಟ್ ಅನ್ನ ಮುಖ್ಯವಾಹಿನಿಗೆ ತಂದಿದೆ. ಡಬ್ಲ್ಯೂ ಪಿ ಎಲ್ ನಂತಹ ಲೀಗ್ಗಳು ಪ್ರತಿಭೆಗಳನ್ನ ಬೆಳೆಸಿದ್ವು, ಮಹಿಳೆಯರನ್ನ ಆಕರ್ಷಿಸಿದ್ವು. ವುಮೆನ್ ಪ್ರೀಮಿಯರ್ ಲೀಗ್ ಭಾರತವನ್ನ ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯಲಿದೆ. ಭಾರತದಲ್ಲಿ ಅಂಡರ್ ನೈನ್ಟೀನ್ ತಳಮಟ್ಟದ ಅಭಿವೃದ್ಧಿ, ದೇಶಿ ವಿದೇಶಿ ಮಟ್ಟದ ಪ್ರವಾಸಗಳು, ಸಮಾನ ಸೌಲಭ್ಯಗಳ ಅಗತ್ಯ ಇದೆ. ಹಾಗೆಯೇ ಎರಡ್ ಸಾವಿರದ ಇಪ್ಪತ್ತೆಂಟರ ಒಲಿಂಪಿಕ್ಸ್ ಟಿ ಟ್ವೆಂಟಿಯಲ್ಲಿ ಭಾರತದ ತಂಡ ಪದಕ ಗೆಲ್ಲೋಕೆ ಈ ಗೆಲುವು ಸ್ಫೂರ್ತಿಯಾಗಲಿದೆ. ಅದೇ ರೀತಿ ಪ್ರದರ್ಶನವನ್ನ ಮುಂದುವರಿಸಿದ್ರೆ ಪಿ ವಿ ಸಿಂಧು, ಕರ್ಣಂ ಮಲ್ಲೇಶ್ವರಿ, ಮೇರಿ ಕೋಮ್, ಸೈನಾ ನೆಹ್ವಾಲ್, ಮನು ಭಾಕರ್, ಸಾಕ್ಷಿ ಮಲ್ಲಿಕ್ ಮುಂತಾದವರ ಸಾಲಿನಲ್ಲಿ ಟೀಂ ಇಂಡಿಯಾ ಆಟಗಾರ್ತಿಯರು ಸೇರ್ಪಡೆಯಾಗುವ ದಿನ ದೂರವಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.